ಕರುನಾಡ ರತ್ನ ವಿಶ್ವೇಶ್ವರಯ್ಯ ವೇದಿಕೆ ವತಿಯಿಂದ 515ನೇ ಕೆಂಪೇಗೌಡ ಜಯಂತ್ಯೋತ್ಸವ ಕಾರ್ಯಕ್ರಮ ಈ ಶಾಸ್ತಾರ ಅಯ್ಯಪ್ಪ ಸ್ವಾಮಿ ಟ್ರಸ್ಟ್ ಸಹಕಾರದೊಂದಿಗೆ ಅದ್ದೂರಿಯಾಗಿ ಆಚರಿಸಲಾಯಿತು. ಹೌದು ವೀಕ್ಷಕರೇ, ಶ್ರೀನಗರ ಬಡಾವಣೆಯ ನಾಗರಿಕ ಆರೋಗ್ಯ ದೃಷ್ಟಿಯಿಂದ ಸಮಾಜ ಸೇವಕರು ಶ್ರೀನಗರ ಮಂಜುನಾಥ ಗೌಡ್ರು ನೇತೃತ್ವದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಶ್ರೀನಗರ ಪಾರ್ಕ್ ಮುಂಭಾಗ ಅನಿಸಲಾಗಿತ್ತು. ಶಾಸಕ ರವಿ ಸುಬ್ರಹ್ಮಣ್ಯ ಮತ್ತು ಮಂಜುನಾಥ್ ಗೌಡ್ರು, ತಿಮ್ಮೇಗೌಡರು ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಚಾಲನೆ ನೀಡಿದರು. ಶ್ರೀನಗರ ಸಾವಿರಾರು ನಾಗರಿಕರು ಬಿಪಿ, ಶುಗರ್, ಕಣ್ಣಿನ ತಪಾಸಣೆ, ಇಸಿಜಿ ಮತ್ತು ಉಚಿತ ಕನ್ನಡಕ ವಿತರಣೆ ಸ್ಪರ್ಶ್ ಹಾಸ್ಪಿಟಲ್ ಹಾಗೂ ಸೂರ್ಯ ಡೆಂಟಲ್ ಕೇರ್ ಸಹಯೋಗದೊಂದಿಗೆ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಶಾಸಕರಾದ ರವಿ ಸುಬ್ರಹ್ಮಣ್ಯ, ಮಾಜಿ ಬಿಬಿಎಂಪಿ ಸದಸ್ಯರಾದ ತಿಮ್ಮೇಗೌಡ, ಸಿದ್ದೇಗೌಡರು, ಹನುಮಂತೇಗೌಡ, ಇನ್ನೂ ಅನೇಕ ಸ್ಥಳೀಯ ಮುಖಂಡರು ಉಪಸ್ಥಿತರಿದ್ದರು.
ಅವರ ಇನ್ನು 515ನೇ ಜಯಂತಿ ಉತ್ಸವದ ಸುಸಂದರ್ಭದಲ್ಲಿ ಶ್ರೀನಗರದಲ್ಲಿ ನಮ್ಮ ಎಲ್ಲ ಸ್ನೇಹಿತರುಗಳು ಸೇರಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸುವುದರ ಮೂಲಕವಾಗಿ ಅರ್ಥಗರ್ಭಿತವಾದಂಥ ರೀತಿಯಲ್ಲಿ ಕೆಂಪೇಗೌಡ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇದು ಕೆಂಪೇಗೌಡರ ಬಗ್ಗೆ ಇರತಕ್ಕಂತಹ ಒಂದು ಗೌರವ, ಅಭಿಮಾನವನ್ನು ವ್ಯಕ್ತಪಡಿಸ್ತಾ ಇದೆ. ನಿಜವಾಗ್ಲೂ ಬಹಳ ಸಂತೋಷದ ಸಂದರ್ಭ, ಸಂಗತಿ. ಹಾಗಾಗಿ ಈ ಒಂದು ಅವಕಾಶವನ್ನು ಎಲ್ಲರೂ ಸದ್ಬಳಕೆ ಮಾಡ್ಕೋಬೇಕು. ಬೆಂಗಳೂರನ್ನು ಇಷ್ಟೊಂದು ಕಟ್ಟಿ ಬೆಳೆಸಿದಂತಹ ಕೆಂಪೇಗೌಡರು ಯಾವತ್ತೂ ಕೂಡ ಪ್ರಾತಸ್ಮರಣೀಯರು. ಅವರ ಸ್ಮರಣಾರ್ಥವಾಗಿ ಅನೇಕ ಇಂತಹ ಕಾರ್ಯಕ್ರಮಗಳು ನಡೆದಾಗ ನಿಜವಾಗ್ಲೂ ಅದಕ್ಕೊಂದು ಅರ್ಥ ಬರುತ್ತೆ ಅಂತೇಳಿ ನಾನು ಭಾವಿಸ್ತಾ, ಇವತ್ತು ಹಿಂದಿನ ಮಹಾನಗರ ಪಾಲಿಕೆ ಸದಸ್ಯರು ಆದಂಥ ತಿಮ್ಮೇಗೌಡರು ಜೊತೆಯಲ್ಲಿದ್ದಾರೆ. ಅವ್ರಿಗೂ ಶುಭವನ್ನು ಕೋರ್ತೀನಿ. ನಮಸ್ಕಾರ.
ಹೆಲ್ತ್ ಕ್ಯಾಂಪ್ ಹಮ್ಮಿಕೊಂಡಿದ್ದೀರಾ, ಏನು ಹೇಳ್ತೀರಾ?
ಒಂದು 515ನೇ ಕೆಂಪೇಗೌಡ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಮಂಜುನಾಥ್ ಮತ್ತು ಸ್ನೇಹಿತರು ಅವರೆಲ್ಲ ಸೇರಿ ಒಂದು ಆರೋಗ್ಯ ತಪಾಸಣಾ ಶಿಬಿರವನ್ನು ಏನು ಏರ್ಪಡಿಸಿದ್ದಾರೆ. ಇವತ್ತು ಕಣ್ಣಿನ ತಪಾಸಣೆ ಇರ್ಬೋದು, ದಂತ ಚಿಕಿತ್ಸೆ ಇರ್ಬೋದು, ಎಲ್ಲ ರೀತಿಯ ECG ಮತ್ತು ಸಾಮಾನ್ಯ ಚೆಕಪ್, BP, sugar ಎಲ್ಲ ಥರದ ಒಂದು ಚಿಕಿತ್ಸೆಗಳನ್ನ ಕೊಡೋದು ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮ ಮಾಡೋದಕ್ಕೆ ಇವತ್ತು ಏನು ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಇಂಥ ಕಾರ್ಯಕ್ರಮಗಳು ನಮ್ಮ ಬಡಾವಣೆಯಲ್ಲಿ ಹೆಚ್ಚು ಹೆಚ್ಚು ನಡೀತಾ ಇರಲಿ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಮಂಜುನಾಥ್ ಮತ್ತು ಪುಟ್ಟ ಅವರ ಎಲ್ಲ ತಂಡ ಇನ್ನೂ ಹೆಚ್ಚಿನ ಈ ಒಂದು ಕಾರ್ಯಕ್ರಮಗಳನ್ನ ನೆರವೇರಿಸೋದಕ್ಕೆ ನಾವು ಯಾವಾಗಲೂ ಅವ್ರ ಜೊತೆ ಸಹಕಾರಿಯಾಗಿರ್ತೀವಿ. ಈ ಒಂದು ನಮ್ಮ ಸುಂದರ ಬಡಾವಣೆ ಸುಂದರವಾಗಿ ಇರಲಿ ಮತ್ತು ನಾವೆಲ್ಲ ಸ್ವಚ್ಛತೆಗೂ ಗಮನ ಕೊಡೋಣ ಅಂತೇಳಿ ಈ ಒಂದು 515ನೇ ಕೆಂಪೇಗೌಡರು ಕಟ್ಟಿದ ಬೆಂಗಳೂರು ಇವತ್ತು ಏನು ಬೃಹದಾಕಾರವಾಗಿ ಬೆಳೆದಿದೆ, ಆ ಒಂದು ಬೆಂಗಳೂರನ್ನ ಇವತ್ತಿನ ಸರ್ಕಾರ ಏನು 5 ಭಾಗಗಳನ್ನಾಗಿ ಮಾಡ್ತೀವಿ, 3 ಭಾಗ ಮಾಡ್ತೀವಿ ಅಂತ ಏನು ಹೊರಟಿದ್ದಾರೆ, ಅದನ್ನೆಲ್ಲ ನಾವೆಲ್ಲ ಖಂಡಿಸ್ತೀವಿ. ಕೆಂಪೇಗೌಡರು ಕಟ್ಟಿರುವಂಥ ಬೆಂಗಳೂರು ಬೃಹತ್ ಬೆಂಗಳೂರಾಗೇ ಇರಬೇಕು ಹೊರತು ಅದನ್ನು ವಿಂಗಡಣೆ ಮಾಡುವಂಥ ಕೆಲಸನ ಯಾವುದೇ ಒಂದು ಸರ್ಕಾರ ಆಗಲಿ ಯಾರೇ ಒಬ್ಬರು ಮಾಡಬಾರ್ದು ಅಂತೇಳಿ ಆ ಒಂದಕ್ಕೆ ನಮ್ಮ ಎಲ್ಲ ಯುವಕ ಸಂಘ ಸಂಸ್ಥೆಗಳ ವಿರೋಧ ಇದ್ದೇ ಇರುತ್ತೆ ಅಂತ ಹೇಳಿ ಈ ಮಾತನ್ನ ಮುಗಿಸ್ತೀನಿ. ಮತ್ತೊಮ್ಮೆ ನಮ್ಮ ಮಂಜುನಾಥ್ ಸ್ನೇಹಿತರಿಗೆಲ್ಲ ವಂದನೆಗಳು.
ಮಂಜುನಾಥ್ ಗೌಡರು ಸಹಯೋಗದಿಂದ ಹಾಗೂ ನಮ್ಮ ಹೆಲ್ತ್ ಕ್ಯಾಂಪ್ ಸ್ಪರ್ಶ ಹಾಸ್ಪಿಟಲ್ ಸಹಯೋಗದಿಂದ ಹಾಗೂ ಸೂರ್ಯ ಡೆಂಟಲ್ ಕೇರ್ ಸಹಯೋಗ ಹಾಗೂ ಶಾಸ್ತ್ರ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ವತಿಯಿಂದ ಎಲ್ಲರೂ ಜೊತೆಗೂಡಿ, ಎಲ್ಲ ಯುವಕರೆಲ್ಲ ಜೊತೆ ಸೇರಿ ಕೆಂಪೇಗೌಡರ ಜಯಂತಿನ ಒಂದು ಅರ್ಥಪೂರ್ಣವಾಗಿ ಆಚರಿಸ್ತಾ ಇದ್ವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ನಗರದ ಸುತ್ತಮುತ್ತಲಿನ ಜನತೆ ಆಗಲಿ, ಇನ್ನೊಬ್ಬರಾಗಲಿ, ಪ್ರತಿಯೊಬ್ಬರು ತುಂಬ ಸಹಾಯ ಮಾಡಿದ್ದಾರೆ. ನಮಗೂ ಒಂಥರ ಯುವಕರಲ್ಲಿ ಒಂದು ಹುಮ್ಮಸ್ಸು ಬರುತ್ತೆ, ಮುಂದೆ ಇದೇ ರೀತಿ ಒಳ್ಳೊಳ್ಳೆ ಕಾರ್ಯಗಳು ಮಾಡ್ಕೊಂಡು ಹೋಗಬೇಕು, ಜನಗಳು.